Belagavi ಯಲ್ಲಿ ಮುಂದುವರೆದ ಸರ್ಕಾರಿ ವರ್ಸಸ್ ಖಾಸಗಿ ಮಾರುಕಟ್ಟೆ ಫೈಟು. ಖಾಸಗಿ ಜೈ ಕಿಸಾನ್ ಮಾರುಕಟ್ಟೆ ಪರ ಇರುವ ರೈತರಿಗೆ ತಾತ್ಕಾಲಿಕ ರಿಲೀಫ್ ಸಿಗ್ತಾ ಇದೆ. ಖಾಸಗಿ ಮಾರುಕಟ್ಟೆ ವರ್ತಕರು ರೈತರಿಗೆ ಜಿಲ್ಲಾಡಳಿತದಿಂದ ಭರವಸೆ ನೀಡಲಾಗಿದೆ. ಸರ್ಕಾರದ ಆದೇಶದಂತೆ ಜೈ ಕಿಸಾನ್ ಮಾರುಕಟ್ಟೆ ಲೈಸೆನ್ಸ್ ರದ್ದು. ಆದ್ರೆ ಒಂದು ಎಕರೆ ಪ್ರದೇಶದಲ್ಲಿ ರಿಟೇಲ್ ವಹಿವಾಟು ನಡೆಸೋದಕ್ಕೆ ಅವಕಾಶ. ಜೈ ಕಿಸಾನ್ ಮಾರುಕಟ್ಟೆಗೆ ತರಕಾರಿ ಪೂರೈಸುವ ರೈತರ ವಹಿವಾಟಿಗೆ ಅವಕಾಶವನ್ನ ನೀಡಲಾಗಿದೆ. Belagavi ಯಲ್ಲಿ ಸರ್ಕಾರಿ ವರ್ಸಸ್ ಖಾಸಗಿ ಮಾರುಕಟ್ಟೆಯ ಫೈಟ್ ಮುಂದುವರಿತಾ ಇರೋದು. ಖಾಸಗಿ ಜೈ ಕಿಸಾನ್ ಮಾರುಕಟ್ಟೆ ಪರ ಇರುವ ರೈತರಿಗೆ ಸದ್ಯಕ್ಕೆ ತಾತ್ಕಾಲಿಕ ರಿಲೀಫ್ ಅನ್ನ ನೀಡಲಾಗಿದೆ. ಇಂದು ಹೈಕೋರ್ಟ್ನಲ್ಲಿ ಖಾಸಗಿ ಮಾರುಕಟ್ಟೆ ಬಂದ್ ಬಗ್ಗೆ ಆದೇಶ. ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಕೋರಿ ಅರ್ಜಿ ಸಲ್ಲಿಸಿರುವ ವರ್ತಕರು ಹೈಕೋರ್ಟ್ ಆದೇಶವನ್ನು ಆಧರಿಸಿ Belagavi ಜಿಲ್ಲಾಡಳಿತದಿಂದ ನಿರ್ಧಾರ. ರೈತರಿಗೆ ಅನ್ಯಾಯ ಆಗದಂತೆ ನಿರ್ಧಾರ ಎಂದಿರುವ ಡಿಸಿ ಮೊಹಮ್ಮದ್ ರೋಷನ್ ಖಾಸ ಮೊಹಮ್ಮದ್ ರೋಷನ್ ಅವರು ಹೇಳಿದ್ದಾರೆ. ಖಾಸಗಿ ಮಾರುಕಟ್ಟೆಗೆ ಈರಣ್ಣ ಕಡಾಡಿ ಶಾಸಕ ಅಭಯ ಪಾಟೀಲ್ ಬೆಂಬಲ ನೀಡಿದ್ದಾರೆ. ಸರ್ಕಾರದ APMC ಮಾರುಕಟ್ಟೆ ಪರ ನಿಂತಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ. ನೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂತಹ APMC ಮಾರುಕಟ್ಟೆ.
ಒಂದೇದ ನೀವು ಕುಂಡ್ರಬೇಕು, ಕೈ ಮುಗಿತೀನಿ ಎಲ್ಲರೂ. ಒಂದೇದ ನೀವು ಕುಂಡ್ರಬೇಕು, ಕೈ ಮುಗಿತೀನಿ ಎಲ್ಲರೂ. ಯಾಕಂದ್ರ ನಾವು ಇಲ್ಲಿ ಭಾಷಣ ಮಾಡುವುದ ಒಂದು ಪಾರ್ಟ್. ಎಲ್ಲ ನನ್ನ ಜಿಲ್ಲೆಯ ರೈತ ಕುಲದ.
ನಾಳೆ ಕೇಳ್ತೀವಂತ ಹೇಳ್ತಾ ಇದ್ದಾರೆ. ನಾಳೆ ಕೋರ್ಟ್ ವಿಚಾರ ಆದ ತಕ್ಷಣ ನಾವು ಎಲ್ಲ ಪದಾಧಿಕಾರಿಗಳ ಜೊತೆ ಮಾತಾಡ್ಕೊಂಡು ಸ್ಟೇ ಸಿಕ್ಕಿದೆ ಅಂದ್ರೆ ನಾವು ತಕ್ಷಣ ತಮಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ತೇವೆ. ಎರಡನೇ ವಿಚಾರ, ಈ ಒಂದು ಸಮಯದಲ್ಲಿ ಎರಡು ಎಕರೆ ನಿಮ್ಮ ರೈತ ಮುಖಂಡರು ಏನ್ ಕೇಳಿದ್ದಾರೆ, ಇನ್ನೊಂದು ತಾಸು ಒಳಗಡೆ ಅದಕ್ಕೆ ನಾನು ಎನ್ ಎ ಅಪ್ರೂವ್ ಮಾಡಿ ಕೊಡ್ತೇನೆ. ಅಲ್ಲಿ ಹೋಗಿ ತಾವು ರಿಟೇಲ್ ಟ್ರೇಡ್ ಮಾಡ್ಕೋಬಹುದು. ಅದು ರೈತ ಮುಖಂಡರು ಅವರೇ ಕೇಳ್ತಾ ಇದ್ದಾರೆ, ನಾನೇನು ಹೇಳಿಲ್ಲ, ನಾನೇನು ಹೇಳಿಲ್ಲ. ನೋಡ್ರಿ, ಕೇಳ್ರಿ.
ಬೇಡ ಅಂದ್ರೆ ಕೇಳ್ರಿ, ಕೇಳಿಸ್ಕೊಳ್ಳಿ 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 ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳ್ರಿ. ನಿಮಗೆ ಬೇಕಂದ್ರೆ ಈ ರಾಜ್ಯದಲ್ಲಿ ಇರುವಂತ ಎಲ್ಲಾ ರೈತ ಬಾಂಧವರು ಅವರು ರಿಟೇಲ್ ಕೆಲಸ ಮಾಡ್ಲಿಕ್ಕೆ ಯಾವುದೇ ತಡೆ ಇಲ್ಲ. ತಾವು ಇನ್ನೂರು ಕ್ವಿಂಟಲ್ ತನಕ ಮಾರ್ಕೋಬಹುದು. ಆದರೆ ಈ ಒಂದು ಮಾರ್ಕೆಟ್ ಸ್ಥಳದಲ್ಲಿ ಹೋಲ್ಸೇಲ್ ವ್ಯಾಪಾರ ಮಾಡ್ಲಿಕ್ಕೆ ವ್ಯಾಪಾರಿಗಳ ಏನ್ ಲೈಸೆನ್ಸ್ ಇದೆ ಅದು ರದ್ದಾಗಿದೆ ಅಷ್ಟೇ. ರೈತರಿಗೆ ತೊಂದರೆ ಆಗಲ್ಲ ಅಂತ ಹೇಳಿ ನಾನು ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೀನಿ. ನಾಳೆ ಕೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ.